ನಮಸ್ತೆ ವೀಕ್ಷಕರೇ, ನಮ್ಮಲ್ಲಿ ಇವತ್ತು ಕಾಸರಗೋಡು ಜಿಲ್ಲೆ ಸಹಿತ ಕರಾವಳಿಯಾದ್ಯಂತ ಇವತ್ತು ಅನೇಕ ದೇವಾಲಯಗಳು, ದೇವಸ್ಥಾನಗಳು ಆಸ್ತಿಕ ಬಂಧುಗಳ ಹಾಗೆ ಅದೇ ರೀತಿ ಪ್ರಾಯೋಜಕರ ನೆರವಿನಿಂದ ಪುನರುತ್ಥಾನಗೊಳ್ಳುತ್ತಿರುವಂತಹ, ಪುನರ್ ಪ್ರತಿಷ್ಠಾಪನೆಗೊಂಡು ಬ್ರಹ್ಮಕಲಶೋತ್ಸವಗಳು ವಿವಿಧ ಕಾರ್ಯಕ್ರಮಗಳೊಂದಿಗೆ ವಿಸ್ತೃತವಾಗಿ ನಡೆಯುತ್ತಿರುವಂತಹ ಒಂದು ಸನ್ನಿವೇಶ ಈ ವರ್ಷ ಎಲ್ಲ ಕಡೆ ಕಾಣ್ತಾ ಇದ್ದೇವೆ. ಇವತ್ತು ನಾನು ಬಂದು ನಿಂತಿರುವಂತಹದ್ದು ಏತಡ್ಕ ಎನ್ನುವಂಥ ಒಂದು ಪುಟ್ಟ ಗ್ರಾಮ, ಕುಂಡಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೊಳಪಟ್ಟಂತಹ ಒಂದು ಉದಾಹರಣೆಗೆ ಹೇಳ್ತಿದ್ರೆ ಒಂದು ಕಟ್ಟದ ಗ್ರಾಮ ಅಂತಲೇ ಬಹಳಷ್ಟು ಪರಿಚಿತವಾದಂಥ ಒಂದು ಗ್ರಾಮ. ಕೃಷಿ ಹಾಗೂ ಸಣ್ಣ ಪುಟ್ಟ ವ್ಯವಹಾರಗಳನ್ನು ನಡೆಸ್ತಿರುವಂಥ ಒಂದು ಪುಟ್ಟ ಗ್ರಾಮ ಏತಡ್ಕ. ಈ ಏತಡ್ಕದಲ್ಲಿ ಇದೇ ಫೆಬ್ರವರಿ 11ನೇ ತಾರೀಕಿನಿಂದ 16ನೇ ತಾರೀಕಿನವರೆಗೆ ಇಲ್ಲಿ ವಿರಾಜಮಾನನಾಗಿರುವಂಥ ಶ್ರೀ ಸದಾಶಿವ ದೇವರ ಆ ದೇವಾಲಯದ ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ವಿವಿಧ ಕಾರ್ಯಕ್ರಮಗಳೊಂದಿಗೆ ನಡೀಲಿಕ್ಕಿದೆ. ಇಲ್ಲಿಯ ಶ್ರೀ ಕ್ಷೇತ್ರದ ಮೊಕ್ತೇಸರರಲ್ಲಿ ಒಬ್ಬರಾಗಿ ಈ ಒಟ್ಟು ಬ್ರಹ್ಮಕಲಶೋತ್ಸವ ವ್ಯವಸ್ಥೆಯ ಸಂಯೋಜಕರು ಹಾಗೂ ಏನು ಪತ್ರಕರ್ತರು, ಯೂಟ್ಯೂಬ್ ಚಾನಲನ್ನು ನಡೆಸ್ತಿರುವಂಥ ನನ್ನ ಸನ್ಮಿತ್ರರು ಆದಂಥ ಚಂದ್ರಶೇಖರ ಏತಡ್ಕ ಅವರು ನಮ್ಮ ಜೊತೆ ಇದ್ದಾರೆ. ಇಲ್ಲಿಯ ಒಟ್ಟು ವ್ಯವಸ್ಥೆಯ ಬಗ್ಗೆ ಅವರಲ್ಲಿ ಕೇಳಿ ತಿಳಿಯಲಿಕ್ಕಿದ್ದೇವೆ. ಸ್ವಾಗತಗಳು ಚಂದ್ರಶೇಖರ ಏತಡ್ಕ. ಸದಾಶಿವ ದೇವಸ್ಥಾನದ ಆ ಒಂದು ವಿಹಂಗಮವಾದಂಥ ಒಂದು ಪುನಃ ಪ್ರತಿಷ್ಠೆಗೊಳ್ಳಿಕ್ಕಿರುವಂಥ ಎಲ್ಲ ಸಿದ್ಧತೆಗಳೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಈಗ 11ನೇ ತಾರೀಕು ಫೆಬ್ರವರಿ 11ರಿಂದ 16ರವರೆಗೆ ಇಲ್ಲಿ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಏನು ಈ ಸದಾಶಿವ ದೇವಸ್ಥಾನ ಕುಗ್ರಾಮದ, ಅಂದರೆ ಕುಗ್ರಾಮ ಅಂದರೆ ಏನು ಹಿಂದುಳಿದ ಗ್ರಾಮ ಅಂತಲ್ಲ, ತುಂಬ ಒಳ ಪ್ರದೇಶದಲ್ಲಿರುವಂಥ ಒಂದು ಗ್ರಾಮ ಇದು ಈ ಏತಡ್ಕ. ಇಲ್ಲಿ ಏನು ಈ ಸದಾಶಿವ ದೇವಸ್ಥಾನ ಹೇಗೆ ಬಂತು, ಇಲ್ಲಿಯ ವಿಶೇಷತೆಗಳೇನು ಒಂದಷ್ಟು ಹೇಳ್ಬೋದು.
ಏತಡ್ಕ ಸದಾಶಿವ ದೇವಸ್ಥಾನ ನೀವು ಹೇಳಿದಾಗೆ ಇದು ಏತಡ್ಕದ ಸಮೀಪದ ಒಂದು ಕ್ಷೇತ್ರ ಇದು. ಆದರೆ ಎಣ್ಮಕಜೆ ಪಂಚಾಯತಿನ ವ್ಯಾಪ್ತಿಗೆ ಒಳಪಟ್ಟ ಏಳನೇ ಹೌದು.
ಎಣ್ಮಕಜೆ ಪಂಚಾಯತ್.
ಅಂದ್ರೆ ಏತಡ್ಕಕ್ಕೆ ಪ್ರದೇಶಕ್ಕೆ ಹತ್ತಿರ, ಕುಂಬಡಾಜೆ ಪಂಚಾಯತಿನ ಅಂಚಿನಲ್ಲಿ, ಎಣ್ಮಕಜೆ ಪಂಚಾಯತಿನ 7ನೇ ವಾರ್ಡಿನಲ್ಲಿರುವಂತಹ ಒಂದು ದೇವಸ್ಥಾನ, ಒಂದು ಶಿವ ದೇವಸ್ಥಾನ.
ಹತ್ತಿರ. ಅಂಚಿನಲ್ಲಿ.
ಈ ದೇವಸ್ಥಾನಕ್ಕೆ ತುಂಬ ಪುರಾತನವಾದ ಐತಿಹ್ಯ ಇದೆ ಅಂತೇಳಿ ನಮ್ಮ ದೈವಜ್ಞರು ಹೇಳ್ತಾರೆ. ಆ್ಯಕ್ಚುಲಿ ನಾನು ಮೊಕ್ತೇಸರಲ್ಲಿ ಒಬ್ಬ, ನಾನು ಚಂದ್ರಶೇಖರ ಏತಡ್ಕ. ನಮ್ಮ ಅಜ್ಜ ಏತಡ್ಕ ಸುಬ್ರಾಯ ಭಟ್ರು ಅವರು 1940ರ ಆ ಕಾಲಘಟ್ಟದಲ್ಲಿ ಈ ದೇವಸ್ಥಾನ ಇರುವಂತಹ ಜಾಗವನ್ನು ಕೊಲ್ಲಂಕಾನ ಶಾಸ್ತ್ರಿಗಳು ಅಂತ ಇದ್ದಾರೆ.
ಕೊಲ್ಲೆಂಕಾನ ಶಾಸ್ತ್ರಿಗಳು.
ಪಡ್ರೆಯವರು.
ಹೌದು.
ಅವರ ಕೈಯಿಂದ ಖರೀದಿ ಮಾಡಿದಂಥ ಜಾಗದಲ್ಲಿ ಒಂದು ಪುಟ್ಟ ಗುಡಿಸಲು ಇತ್ತು, ಮೂಲಿಹುಲ್ಲಿನ ಗುಡಿಸಲು ಇತ್ತು. ಅಂದರೆ ದೇವಾಲಯ ಇತ್ತು ಅಲ್ಲಿ, ಆ ರೂಪದಲ್ಲಿತ್ತು. ಅದನ್ನು ನಮ್ಮ ಅಜ್ಜ ಏತಡ್ಕ ಸುಬ್ರಾಯ ಭಟ್ರು ಜಾಗ ಖರೀದಿ ಮಾಡಿದ ಮೇಲೆ ಅಭಿವೃದ್ಧಿ ಮಾಡಿದರು. ಅದಕ್ಕೆ ದೇವಾಲಯದ ರೂಪ ಕೊಟ್ಟರು. ನಮಸ್ಕಾರ ಮಂಟಪ, ಗರ್ಭಗುಡಿ, ಸುತ್ತಂಬಲ ಎಲ್ಲ ಮಾಡಿದರು.
ಅದಕ್ಕಿಂತ ಮೊದಲು ಕೇವಲ ಒಂದು ಮುಳಿ ಹಾಕಿದ ಪುಟ್ಟ ಒಂದು ಗುಡಿಯಾಗಿ ಇದ್ದದ್ದು.
ಮುಳಿ ಹಾಕಿದ ಗುಡಿಯ ರೂಪದಲ್ಲಿ. ಸೊ ಜನರನ್ನು ಈಗ ಏತಕಾಲಕ್ಕೆ ಕೃಷ್ಣ ಶಾಸ್ತ್ರಿಗಳು ಅಂತ ಇದ್ದಾರೆ. ನಮ್ಮ ಅಜ್ಜ ಸುಬ್ರಾಯ ಭಟ್ರ ಭಾವ, ಆಪ್ತ ಬಂದು ತುಂಬ ಸಂಸ್ಕೃತ ಮಹೋಪಾಧ್ಯಾಯರಾದ ಇವರು ಎಲ್ಲ ಸೇರಿಕೊಂಡು ಅವರ ಅನುಭವವನ್ನು ತಗೊಂಡು ಅವರು ಸ್ವಂತವಾಗಿ ಏತಡ್ಕ ಸುಬ್ರಾಯ ಭಟ್ರು ಅವರ ಸ್ವಂತ ನೆಲೆಯಲ್ಲಿ ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿದರು.
ಜನಾನುರಾಗಿ. ಮಹೋಪಾಧ್ಯಾಯರು.
48ನೇ ಇಸವಿಯಲ್ಲಿ ಮೊದಲ ಬಾರಿಗೆ,
ತಿಳಿದಿರೋ ಪ್ರಕಾರ ಮೊದಲ ಬಾರಿ ಬ್ರಹ್ಮಕಲಶ.
ಮೊದಲ ಬಾರಿಗೆ ಬ್ರಹ್ಮಕಲಶೋತ್ಸವ ಮಾಡಿದರು. ಆಮೇಲೆ ಈ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ಅದು 2008ನೇ ಇಸವಿಯಲ್ಲಿ.
ಓ, ಆ ಬಳಿಕ 2008ರಲ್ಲಿ ಬ್ರಹ್ಮ
ಅಷ್ಟು ಸುದೀರ್ಘ ಕಾಲದ ನಂತರ ಬ್ರಹ್ಮಕಲಶ ಆಯಿತು. ಈಗ 2024ರಲ್ಲಿ ಮತ್ತೆ ನವೀಕರಣ ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ಉದಾಹರಣೆಗೆ ಗರ್ಭಗೃಹಕ್ಕೆ ತಾಮ್ರದ ಮಾಡು ಮಾಡಿದ್ದೇವೆ. ನಮಸ್ಕಾರ ಮಂಟಪಕ್ಕೆ ತಾಮ್ರದ ಕವಚ ಮಾಡಿದ್ದೇವೆ.
ಮಾಡು ಮಾಡಿ.
ಸುತ್ತಂಬಲದ ಎಲ್ಲ ಪಕ್ಕ ಸ್ವರೂಪಗಳನ್ನು ದುರಸ್ತಿ ಮಾಡಿದ್ದೇವೆ ಕೆಲವು ಹೋದ ಕಡೆ.
ಸುಮಾರು ಎಷ್ಟು ವೆಚ್ಚದ ಈ ಒಂದು ಪ್ರಾಜೆಕ್ಟ್ ಇದು?
ಈಗ ಈವರೆಗೆ ಸುಮಾರು ಹತ್ತಿರ ಹತ್ತಿರ 1 ಕೋಟಿ ರೂಪಾಯಿಯ ಟೋಟಲ್ ಯೋಜನೆ.
1 ಕೋಟಿ ರೂಪಾಯಿ.
1 ಕೋಟಿ. ಆದರೆ ನವೀಕರಣಕ್ಕೆ ಸುಮಾರು ಅದರ 50%, 50 ಲಕ್ಷದಷ್ಟು ಖರ್ಚಾಗಿದೆ.
ಖರ್ಚಾಗಿದೆ.
ಇದನ್ನು ಅನೇಕ ಮಂದಿ ಪ್ರಾಯೋಜಕತ್ವದಲ್ಲಿ ಮಾಡಿದ್ದೇವೆ.
ದಾನಿಗಳು ನೆರವು ನೀಡಿದ್ದಾರೆ.
ಈ ಮೊಕ್ತೇಸರ ಕುಟುಂಬದವರು ಸಾಕಷ್ಟು ಮೊತ್ತವನ್ನು ಹಾಕಿದ್ದಾರೆ. ಅನೇಕ ದಾನಿಗಳು ಕೊಡುಗೆ ನೀಡಿದ್ದಾರೆ. ಈಗ ಈ ಎಲ್ಲ ವ್ಯವಸ್ಥೆಗಳನ್ನು ನವೀಕರಿಸಿಕೊಂಡು ಬ್ರಹ್ಮಕಲಶೋತ್ಸವಕ್ಕೆ ನಾವು ಸಜ್ಜಾಗಿದ್ದೇವೆ.
ಈ ಸದಾಶಿವ ದೇವಸ್ಥಾನ ಇಲ್ಲಿಯ ಮಹತ್ವ ಅಂದ್ರೆ ಇಲ್ಲಿಯ ಕಾರಣಿಕದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ಬೋದು? ಯಾವ ಯಾವ ವಿಚಾರಗಳಿಗೆಲ್ಲ ಇದು ಕಾರಣಿಕ?
ಇದು ನೋಡಿ, ಏತಡ್ಕ ಸದಾಶಿವ ದೇವಸ್ಥಾನದ ಕಾರಣಿಕದ ಬಗ್ಗೆ ಹೇಳ್ತಿದ್ರೆ, ಇಲ್ಲಿನ ಪಾಡ್ದನಗಳಲ್ಲಿ ಈ ದೇವಸ್ಥಾನದ ಶಾಸ್ತಾರನ ಕುರಿತು ಬರ್ತದೆ.
ಇಲ್ಲಿ ಸದಾಶಿವ ಜೊತೆಗೆ ಗುಡಿ ಇದೆ.
ಸದಾಶಿವನ ಜೊತೆಗೆ ಶಾಸ್ತಾರರ ಗುಡಿ ಇದೆ. ಈ ಶಾಸ್ತಾರರ ಗುಡಿಯ ಬಗ್ಗೆ ಇಲ್ಲಿನ ಪಾಡ್ದನಗಳಲ್ಲಿ ಬರ್ತದೆ. ಅಂದ್ರೆ ಹಿಂದಿನ ಕಾಲದಲ್ಲಿ ಈ ಶಾಸ್ತಾರನ್ನು ಹಾಗೆ ಹರಕೆ ಹೇಳ್ತಾ ಇದ್ರು.
ಶಾಸ್ತಾರನಿಗೆ ವಿಶೇಷವಾಗಿ ಹರಕೆ ಹೊತ್ಕೊಳ್ತಾರೆ.
ಹೇಳ್ತಾ ಇದ್ರು. ಮಣ್ಣಿನ ಪ್ರತಿಮೆಗಳನ್ನು ಮಾಡಿಕೊಂಡು, ಉದಾಹರಣೆಗೆ ದನಗಳದ್ದು, ನಾಯಿಗಳದ್ದು ಪ್ರತಿಮೆ ಮಾಡಿಕೊಂಡು ಏನೇನೋ ಕಷ್ಟಗಳಿಗೆ ಆ ಪ್ರತಿಮೆಯನ್ನು ಇಲ್ಲಿ ಅರ್ಪಿಸುವಂತ ಕಾರ್ಯಕ್ರಮ ಇತ್ತು.
ಅಂತದಿತ್ತು. ಇವಾಗಿಲ್ಲ.
ಇವಾಗ ಇಲ್ಲ. ಅದರ ಒಂದು ಅವಶೇಷ ಇತ್ತೀಚೆಗೆ ಲಭಿಸಿದೆ, ನಮಗಿದೆ.
ಲಭಿಸಿದೆ.
2008ರಲ್ಲಿ ನಾವು ಅದನ್ನು ಪ್ರದರ್ಶನಕ್ಕೆ ಇಟ್ಟಿದ್ದೆವು.
ಇಟ್ಟಿದ್ದೀರಿ.
ಆ ವಿಚಾರವನ್ನು ಹೇಳಿದ್ದೆವು. ಅದು ಮಾತ್ರ ಅಲ್ಲದೆ ಇಲ್ಲಿ ವಿಶೇಷವಾಗಿ ಸಂತಾನ ಭಾಗ್ಯಕ್ಕೆ ಶಿವನಿಗೆ ಅರ್ಪಣೆ ಮಾಡ್ತಾ ಇದ್ರು.
ಸಂತಾನಾಪೇಕ್ಷೆಗಾಗಿದ್ದು ಆ ಕಾಲ ಕಾಲಕ್ಕೆ ಆಗದಿದ್ದ ಸಂದರ್ಭದಲ್ಲಿ ಇಲ್ಲಿಗೆ ಹರಕೆ ಹೊತ್ತುಕೊಂಡು ಮಗು ಪಡೆಯುವಂಥದ್ದು.
ಪಡೆಯುವಂಥದ್ದು. ಅದಕ್ಕೆ ಒಬ್ಬರು ಜೀವಂತ ಉದಾಹರಣೆ ನಮ್ಮ ಹತ್ತಿರವೇ ಇದೆ, ನಮ್ಮ ಸಮಿತಿಯವರಲ್ಲೇ ಇದ್ದಾರೆ. ಬಾಲಕೃಷ್ಣ ಕೆಕೆ ಅಂತೇಳಿ ಕುಂಡಾಪಿನವರು.
ಕುಂಡಾಪಿನವರು.
ಅವರ ಜನಪ್ರಿಯ ಹೆಸರು ಲೋಕೇಶ್ ಅಂತ. ಅವರ ನಿಜ ನಾಮ ಬಾಲಕೃಷ್ಣ ಕೆಕೆ ಅಂತ.
ಬಾಲಕೃಷ್ಣ ಅಂತ.
ಅಂದ್ರೆ ಈ ಲೋಕೇಶನನ್ನು ನಂಬಿಕೊಂಡು ಅವರ ಜನನವಾಯಿತು ಅಂತ ಅವರ ಹಿರಿಯರು ಪ್ರೀತಿಯಿಂದ ಅವರ ಲೋಕೇಶ್ ಅಂತ ಕರೆದಿದ್ದಾರೆ. ಸೊ ಈ ಸಂತಾನ ಪ್ರಾಪ್ತಿಗಾಗಿಯೂ ಆರೋಗ್ಯ ಸಮಸ್ಯೆಗಳು, ಜನ ಜಾನುವಾರು, ಇಲ್ಲಿನ ಸಕಲ ಅಭಿವೃದ್ಧಿಗೆ ಜನ ಇಲ್ಲಿ ನಂಬಿಕೊಂಡು ಬಂದಿದ್ದಾರೆ.
ಕೃಷಿ ಪ್ರಧಾನವಾದಂತ ಒಂದು ಹಳ್ಳಿ ಇದು.
ಹಳ್ಳಿ.
ಇಲ್ಲಿಯ ಕೃಷಿ ಮತ್ತು ಜನಜೀವನಕ್ಕೆ ಹೊಂದಿಕೊಂಡು
ಹೊಂದಿಕೊಂಡು ಭಕ್ತಾದಿಗಳು ವಿವಿಧ ಹರಕೆಗಳನ್ನು ಈ ರೀತಿ ಅವರು ಒಪ್ಪಿಸ್ತಾ ಇದ್ದಾರೆ.
ಒಪ್ಪಿಸ್ತಾ ಇದ್ರು.
ಅದು ಮಾತ್ರ ಅಲ್ಲದೆ ಇಲ್ಲಿನ ಒಂದು ವಿಶೇಷವಾದ ಒಂದು ಆಚರಣೆ ಅಂದ್ರೆ ಹಲಸಿನ ಹಣ್ಣಿನ ಅಪ್ಪದ ಸಮರ್ಪಣೆ.
ಅದು ಹೇಳ್ಬೇಕು. ಅಪ್ಪ ಸಮರ್ಪಣೆ. ಅದು ಬಹಳಷ್ಟು ಬಹುಶಃ ಎಲ್ಲೂ ಕೂಡ ಇರ್ಲಿಕ್ಕಿಲ್ಲ ಅದು, ಅಲ್ವಾ? ಈ ಕ್ಷೇತ್ರದಲ್ಲಿ ಮಾತ್ರವೇ ಇರುವಂತಹ ಒಂದು ವಿಶೇಷವಾದಂತಹ ಹಲಸಿನ ಆ ಕಾಲದಲ್ಲಿ.
ಹೌದು, ಹಲಸಿನ ಹಣ್ಣಿನ ಅಪ್ಪವನ್ನು ಶುದ್ಧ ತುಪ್ಪದಲ್ಲಿ ಮಾಡಿ ದೇವರಿಗೆ ಸಮರ್ಪಿಸುವುದು.
ಹಲಸಿನ ಹಣ್ಣಿನ ಸಮರ್ಪಿಸುವುದು ಮತ್ತು ಅದನ್ನು ಪ್ರಸಾದ ರೂಪವಾಗಿ.
ಅದು ನಾವು ಪ್ರತಿ ವರ್ಷ ನಾವು ನಮ್ಮ ಅಜ್ಜನ ಕಾಲದಿಂದ, ನಮ್ಮ ಹಿರಿಯರ ಕಾಲದಿಂದ ಇಲ್ಲಿ ಎಲ್ಲ ವರ್ಷ ಕಾರ್ತಿಕ ಮಾಸದಲ್ಲಿ.
ಕಾರ್ತಿಕ ಮಾಸದಲ್ಲಿ ಅಂದ್ರೆ ಹಲಸು ಧಾರಾಳವಾಗಿ ಸಿಗುವಂತ ಸಮಯದಲ್ಲಿ
ಸಮಯದಲ್ಲಿ. ಅದನ್ನು ದೇವರಿಗೆ ಒಪ್ಪಿಸಿ.
ಅದರ ಹಿನ್ನೆಲೆ ಏನಾರಿದೆ? ಅದು ಯಾಕೆ ಬೇಕಾಗಿ ಆ ಒಂದು ವಿಶೇಷವಾದಂತ
ಹಿನ್ನೆಲೆ ಅಂತ ಹೇಳಿದ್ರೆ ಬಹುಶಃ ನಮ್ಮ ಒಟ್ಟು ಜನಜೀವನದ ಅನ್ನದ ರೀತಿಯ ಅನ್ನದಕ್ಕೆ ಪೂರಕವಾಗಿ ಅನ್ನವನ್ನು ಸಿಗದಂತಹ ಕಾಲದಲ್ಲಿ ಇಡೀ ಊರಿನ ಇಡೀ ಜನಜೀವನವನ್ನು ಆಧರಿಸಿದ್ದು, ಜನಜೀವನದ ಹಸಿವನ್ನು ನೀಗಿಸಿದ್ದು ಹಲಸು.
ಹಲಸು.
ಆ ಹಲಸನ್ನು ಅಷ್ಟು ಪ್ರೀತಿಯಿಂದ ಜೀವ ಉಳಿಸಿದ ಜೀವ ರಕ್ಷಕ ಒಂದು ಫಲ ಅಂತ ಹೇಳಿ ಅದಕ್ಕೆ ಒಂದು ದೊಡ್ಡ ಮಹತ್ವವನ್ನು ನೀಡಿದರು.
ದೊಡ್ಡ ಒಂದು
ಆದರೆ ಆ ಗಿಡದ ಸಿಕ್ಕಿದ ಹಲಸಿನನ್ನು ನಮ್ಮ ಊರಿನವರು ಯಾರು ಕೊಟ್ಟರು ಅಥವಾ ನಮ್ಮ ಇಲ್ಲಿಂದ ಒಂದು ಒಳ್ಳೆಯ ಹಲಸಿನನ್ನು ದೇವರಿಗೆ ಅರ್ಪಿಸಿ ಅದನ್ನು ಸ್ಮರಿಸುವಂತಹ ಕಾರ್ಯವನ್ನು ಹಿಂದಿನ ಕಾಲದಿಂದಲೇ ನಮ್ಮ ಅಜ್ಜನ ಕಾಲದಿಂದ ಮಾಡ್ತಾ ಇದ್ದರು.
ಖಂಡಿತವಾಗಿ
ಅದನ್ನೇ ಇತ್ತೀಚೆಗೆ ಒಂದಷ್ಟು ನಾವು ಅದಕ್ಕೆ ಸ್ವಲ್ಪ ಜನರಿಗೆ ತಿಳಿಯುವ ಹಾಗೆ ಮಾಡಿದ್ದೇವೆ.
ತಿಳಿಯುವ ಹಾಗೆ ಮಾಡಿದ್ದೀವಿ.
ಅದು ಹಿಂದಿನಿಂದಲೇ ಬರ್ತಾ ಇದೆ.
ಈ ಊರಿನಲ್ಲೇ ಇತ್ತು, ಆಮೇಲೆ ಹೊರ ಪ್ರಪಂಚ, ಹೊರ ರಾಜ್ಯ ಗ್ರಾಮಗಳಿಗೂ ಕೂಡ ಅದು ಇವಾಗ ಪರಿಚಿತ ಆಗಿದೆ.
ಪರಿಚಿತ ಆಗಿದೆ.
ಅಲ್ಲಿಂದ ಬಂದು ಸಮರ್ಪಿಸುವಂತ ಬರ್ತಾ ಇದ್ದಾರೆ.
ತುಂಬಾ ಭಕ್ತರು ಬರ್ತಾರೆ. ಆ ಸಮಯದಲ್ಲಿ.
ಸಮಯದಲ್ಲಿ.
ಆ ದಿವಸ ಬೆಳಗಿಂದಲೇ ನಿರಂತರವಾಗಿ ನಾವು ಅಪ್ಪ ಒಂದು ತಯಾರಿಯ ಮಾಡ್ತಾ ಇರ್ತೇವೆ.
ದೊಡ್ಡದಾದಂತಹ ಉರುಳಿಯಲ್ಲಿ.
ಅಂದ್ರೆ ಅಪ್ಪಕ್ಕೆ ಇದು ಹಲಸಿನ ಹಣ್ಣಿಗೆ ಕೊಟ್ಟ ಒಂದು ದೊಡ್ಡ ಪರಮೋಚ್ಚ ಗೌರವ.
ಖಂಡಿತವಾಗಿ.
ಒಂದು ದೈವತ್ವದ.
ಇವತ್ತು ಇವಾಗ ಹಲಸಿನ ಮೇಳ, ಏನು ಜಾಕ್ ಫ್ರೂಟ್, ಬೇರೆ ಬೇರೆ ಮಾರುಕಟ್ಟೆಗಳೆಲ್ಲ ಬಾರಿ ಪ್ರಚಾರ ಸರ್ಕಾರ ಕೂಡ ಮಾಡ್ತಾ ಇದೆ. ಆದರೆ ನಮ್ಮ ಪ್ರಾಚೀನ ಹಿರಿಯರು ಅದೆಷ್ಟೋ ದಶಕಗಳ ಹಿಂದೆ ಈ ಹಲಸಿನ ಮಹತ್ವವನ್ನು ಕಂಡುಕೊಂಡು ಈ ರೀತಿಯ ಒಂದು ಧಾರ್ಮಿಕ ವೈದಿಕ ಒಂದು ಟಚ್ ಕೊಟ್ಟು ಅದಕ್ಕೆ ಒಂದು ಬೆಂಬಲ ನೀಡಿದ್ದು ಅಂತ ಹೇಳುವಾಗ ಅದು ಬಹಳಷ್ಟು ಹಿರಿಯರ ಒಂದು ಮುಂದಾಲೋಚನೆ ಆ ಒಂದು.
ಇತ್ತೀಚೆಗೆ ಹಲಸು ತುಂಬಾ ಜನಪ್ರಿಯವಾಗಿದೆ.
ಇತ್ತೀಚೆಗೆ.
ಹೌದು.
ಆದ್ರೆ ಏತಡ್ಕದಲ್ಲಿ ಅದು ದಶಕಗಳ ಹಿಂದೆ ಆಗ್ತಾ ಇತ್ತು ಎನ್ನುವುದಕ್ಕೆ ಪ್ರಚಾರ ಇರಲಿಲ್ಲ.
ಹಿಂದಿನಲ್ಲಿ ಅದು ಆಗ್ತಾ ಇತ್ತು. ಅಷ್ಟು ಪ್ರಚಾರ ಇರಲಿಲ್ಲ. ಜನ ಅದನ್ನು ಮೆಚ್ಚಿಕೊಂಡು ಬರ್ತಾರೆ ಇಲ್ಲಿಗೆ.
ಮೆಚ್ಚಿಕೊಂಡು
ಬರ್ತದೆ.
ಈಗ ಇಲ್ಲಿ ಸದಾಶಿವ ದೇವರು ಮತ್ತು ನೀವು ಶಾಸ್ತಾರ ಅಂತ ಹೇಳಿ, ಇದಲ್ಲದೆ ಇನ್ನು ಪ್ರತ್ಯೇಕವಾದಂತಹ ದೇವಸ್ಥಾನ ಇಲ್ಲ.
ಉಪದೇವರುಗಳಿಲ್ಲ. ಇಲ್ಲ, ಎರಡೇ.
ಶಾಸ್ತಾರ ಮತ್ತು
ಹೌದು. ಮತ್ತೆ ನಾಗನ ಕಟ್ಟೆ ಅಂತ ಬೇರೆ ಇದೆ.
ನಾಗನ ಕಟ್ಟೆ.
ನಾಗನ ಕಟ್ಟೆ ಬೇರೆ ಇದೆ.
ಇಲ್ಲಿಯ ಮೊಕ್ತೇಸರರು, ಆಡಳಿತ ಸಮಿತಿಯ ಬಗ್ಗೆ ಒಂದಷ್ಟು ಹೇಳ್ಬೋದು.
ಇಲ್ಲಿನ ಪ್ರಸ್ತುತ ನಮ್ಮ ಏತಡ್ಕ ಸುಬ್ರಾಯ ಭಟ್ರ ಕುಟುಂಬದ ಅವರ ಒಳಗೆ ಒಂದು ಪರ್ಯಾಯವಾಗಿ ಅವರೊಳಗೆ ಈ ಪ್ರತಿ ವರ್ಷದೊಂದು ಆಡಳಿತೆಯನ್ನು ನೋಡ್ತಾ ಇರ್ತೇವೆ.
ಕುಟುಂಬದವರು. ವರ್ಷಕ್ಕೆ ಒಮ್ಮೆ.
ವರ್ಷಕ್ಕೊಮ್ಮೆ. ಈಗ ಮುಖ್ಯವಾಗಿ ಏತಡ್ಕ ಮಾಲಿಂಗ ಭಟ್, YS Harihara Bhat, Y Venkataramana Bhat, ಈ ಮೂರು ಹಿರಿಯರ ಮಕ್ಕಳು ಪರ್ಯಾಯವಾಗಿ ಮುಕ್ತೇಸರಾಗಿ ಮೂರು ಮನೆ ಮಾಡ್ತಾ ಇದ್ದೇವೆ.
YS Harihara. ಮೊಕ್ತೇಸರಿಗೆ. ಮಕ್ಕಳು ಮೊಕ್ತೇಸರ. ಮೂರು ಮನೆಯವರು. ಅದರ ಜೊತೆಗೆ ಬೇರೆ ಸಮಿತಿಗಳು, ಬ್ರಹ್ಮಕಲಶೋತ್ಸವ ಸೇವಾ
ಮತ್ತು ನಾಡಿನ ಎಲ್ಲ ಭಕ್ತಾದಿಗಳ ಸಹಕಾರದ ಒಂದಿಗೆ ನಾವೆಲ್ಲ ಆಚರಣೆಗಳನ್ನು, ಅಭಿವೃದ್ಧಿಗಳನ್ನು, ವಿವಿಧ ಯೋಜನೆಗಳನ್ನು.
ಎಲ್ಲ ಮಾಡ್ತೇವೆ. ಇಲ್ಲಿ ಮುಖ್ಯವಾಗಿ ಯಾವ ಉತ್ಸವಗಳಲ್ಲಿ ನಡೆಯುವಂತದ್ದು?
ಇಲ್ಲಿ ವರ್ಷಾವಧಿ ವಾರ್ಷಿಕ ಪ್ರತಿಷ್ಠಾ ಉತ್ಸವ ಮತ್ತೆ ಕಾರ್ತಿಕ ಮಾಸ ಪೂಜೆ, ಪ್ರದೋಷ ಸಮಯದಲ್ಲಿ ಪೂಜೆಗಳು, ವಿಶೇಷ ಪೂಜೆಗಳು, ಶಿವರಾತ್ರಿ ಪೂಜೆಗಳು ಇದೆಲ್ಲ ನಡೀತಾ ಇದೆ.
ಪ್ರತಿಷ್ಠಾ ಉತ್ಸವ. ಶಿವರಾತ್ರಿ. ಪೂಜೆ, ಶಿವರಾತ್ರಿ. ಇದೆಲ್ಲ ನಡೆಯುತ್ತೆ. ಈಗ ನೀವು ದೇವಾಲಯವನ್ನು ಪುನರ್ ಇದು ಮಾಡಿ ಪುನರ್ ಪ್ರತಿಷ್ಠಾಪನೆ ಈಗ ವ್ಯವಸ್ಥೆಗಳು ಮಾಡ್ತಾ ಇದೆ. ಆ ಕಾರ್ಯಕ್ರಮಗಳ ಬಗ್ಗೆ ಒಂದಷ್ಟು, 11ರಿಂದ 16ರವರೆಗೆ ನಡೆಯುವಂತಹ ಕಾರ್ಯಕ್ರಮದ ಬಗ್ಗೆ.
ಈ ಮುಖ್ಯವಾಗಿ ನಾವು ನಮ್ಮ ಏತಡ್ಕ ಸದಾಶಿವ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಬ್ರಹ್ಮಕಲಶೋತ್ಸವದ ವಿಜೃಂಭಣೆ ಹೊರತಾಗಿ ಭಕ್ತಾದಿಗಳ ಜನರಿಗೆ ಮತ್ತು ಭಕ್ತರು ಮತ್ತು ದೇವರನ್ನು ಜೋಡಿಸುವಂತ ವಿಶೇಷವಾದಂಥ ಒಂದು ನಮ್ಮದೇ ಆದ ಒಂದು ಕೊಡುಗೆಯನ್ನು ನಾವು ನೀಡಬೇಕು ಅಂತ ಹೇಳಿ ಶಿವಾರ್ಪಣಂ ಅಂತ ಹೇಳುವ ಒಂದು ಯೋಜನೆ.
ಶಿವಾರ್ಪಣ ಅಂತ ಹೇಳಿ ಒಂದು ಯೋಜನೆ ಮಾಡಿ, ಏನದು?
ಇದು ಏನು ಹಣ ಸಂಗ್ರಹದ ಉದ್ದೇಶ ಅಲ್ಲ. ವೈಯಕ್ತಿಕವಾಗಿ ಭಕ್ತರು ದೇವರಿಗೆ ಸಮರ್ಪಣೆ ಮಾಡುವಂಥ, ಭಕ್ತರು ಸಮರ್ಪಣೆ ಮಾಡುವಂಥ ವಿಷಯಗಳನ್ನು ಹೊಂದಿಕೊಂಡು ಪರಿಸರ ಸ್ನೇಹಿ, ಭಗವಂತನಿಗೆ ಪ್ರಿಯವಾಗುವಂಥ ಈ ಯೋಜನೆಯ ಸತ್ವ ಇರುವುದಲ್ಲಿ ಭಗವಂತನಿಗೆ ಪ್ರಿಯವಾಗುವುದು, ಆತ್ಮಾರ್ಥವಾದ ಸಮರ್ಪಣೆ.
ಪರಿಸರ ಸ್ನೇಹಿಯಾಗಿ, ಪ್ರಿಯವಾಗುವಂತ ಏನು?
ಅದು ಉದಾಹರಣೆಗೆ ಶಿವಾರ್ಪಣಂನಲ್ಲಿ ಶಿವ ಪಂಚಾಕ್ಷರಿ ಜಪಲಿಪಿ ಯಜ್ಞ ಮಾಡಿದೆ.
ಬರೀ ಪುಸ್ತಕ ಮಾಡಿ ಬರೆಯುವಂತ.
ಹೌದು. ನಂತರ ಬಟ್ಟೆಯ ಚೂರಿನ ತುಂಡುಗಳಿಂದ, ಎಸಳುಗಳಿಂದ ಹೂ ಮಾಡುವಂಥದ್ದು.
ಬಟ್ಟೆಯ ಎಸಳುಗಳಿಂದ ಹೂ
ಹೂ ಮಾಡುವಂಥದ್ದು. ಆಮೇಲೆ ಬಟ್ಟೆಯ ಚೀಲ ಮಾಡುವಂಥದ್ದು.
ಬಟ್ಟೆ ಚೀಲ ಮಾಡುವ.
ಹೌದು, ಬ್ರಹ್ಮಕಲಶೋತ್ಸವ ಸಂದರ್ಭದ ಬಳಕೆಗೆ. ನಂತರ ಶುದ್ಧ ದೇಶೀಯ ದನದ ಬೆರಣಿ ಉಂಟಲ್ಲ, ಸೆಗಣಿ, ಅದನ್ನು ಬೆರಣಿ ತಟ್ಟಿ ಅವರು ನಮಗೆ ಕೊಡಬೇಕು. ಆ ಬೆರಣಿಯಿಂದ ಶುದ್ಧ ಭಸ್ಮದ ತಯಾರಿ.
ಅದೊಂದು ವಿಶೇಷ, ಇದು ಕೂಡ ಒಂದು ವಿಶೇಷವಾದ ಅಂತ ಅನಿಸ್ತದೆ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲೆಲ್ಲ ರೆಡಿಮೇಡ್ ಕುಂಕುಮ ಇರ್ಬೋದು, ಭಸ್ಮಗಳು, ಗಂಧ ಇದೆಲ್ಲ ರೆಡಿಮೇಡ್ ಬರುವಂತ ಕಾಲದಲ್ಲಿ ಇಲ್ಲಿ ಕಂಡಿರುವಂತ ಒಂದು ವಿಶೇಷತೆ ಅಂದ್ರೆ ಊರ ಹಸುವಿನ ಸೆಗಣಿಯಿಂದ ಮಾಡಿದಂತಹ ಬೆರಣಿಯನ್ನು ಬಳಸಿ ಅದರಿಂದ ಶುದ್ಧ ಭಸ್ಮ ತಯಾರಿಸುವಂತದ್ದು.
ಭಸ್ಮವನ್ನು
ಇಲ್ಲಿ ಆರಾಧ್ಯ ಮೂರ್ತಿಯಾದಂತಹ ಸದಾಶಿವನಿಗೆ ಅತ್ಯಂತ ಪ್ರಿಯವಾದಂತಹದ್ದು, ಆತನ ಆಭರಣವಾಗಿರುವಂತಹದ್ದು, ಧರಿಸುವಂತಹದ್ದು. ಅದನ್ನೇ ಭಕ್ತರು ಕೂಡ ಬಳಸುವಂತದ್ದು.
ಬಳಸುವಂತ ಅಂದ್ರೆ ಇಲ್ಲಿ ಆ ಶುದ್ಧ ಭಸ್ಮದ ಕೌಶಲ್ಯ ಅಂತ ಹೇಳುವಂತಹದ್ದನ್ನು ನಾವೀಗ ಮರುಸ್ಥಾಪನೆ ಮಾಡಬೇಕು.
ಖಂಡಿತ ಮರ್ತೋಗಿದೆ ನಮಗೆ.
ಕೆಲವಷ್ಟು ಕಡೆಗಳಲ್ಲಿ ಇದೆ, ಕೆಲವಷ್ಟು ಹೆಚ್ಚಿನ ಕಡೆಗಳಲ್ಲಿ ಆ ಕೌಶಲ್ಯವಿಲ್ಲ.
ಹಸುಗಳು ಇಲ್ಲ, ಅದನ್ನು ಮಾಡ್ಲಿಕ್ಕೆ ಗೊತ್ತಿರುವವರು ಇಲ್ಲ.
ಸೊ ಈ ಬ್ರಹ್ಮಕಲಶದ ಸಂದರ್ಭದಲ್ಲಿ
ಈ ಬೆರಣಿಯನ್ನು ಒಣಗಿಸಿ ಅದನ್ನು ಉರಿಸಿ ಅದರ ಜೊತೆಗೆ ತುಪ್ಪ ಹಾಗೆ ಅದಕ್ಕೆ ಏನಾದ್ರು ಹಾಕ್ಲಿಕ್ಕೆ?
ಇಲ್ಲ ಇಲ್ಲ, ಅದಕ್ಕೆ ಭಸ್ಮ ತಯಾರಿ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಬೇರೆ ಹಂತಗಳಿದೆ, ಅದಕ್ಕೆ ಬೇರೆ ಬೇರೆ ತಯಾರಿಗಳು ಬೇಕು. ಈ ಬೆಂಕಿ ಕೊಟ್ಟು ಭಸ್ಮ ಹುಡ್ಡಿ ಇದು ಅದು ಭಸ್ಮ ಆಗುದಿಲ್ಲ.
ಹುಡಿ ಮಾಡಿದ್ರೆ ಆಗುದಿಲ್ಲ. ಆಗುದಿಲ್ಲ.
ಅದರ ಅದು ಬರೀ ಬೂದಿ ಆಗ್ತದೆ.
ಅದು ಬೂದಿ ಆಗ್ತದೆ, ಬರೀ ಬೂದಿ.
ಅದರ ಶುದ್ಧೀಕರಣ ಪ್ರಕ್ರಿಯೆಗಳಿದೆ.
ಶುದ್ಧೀಕರಣ ಅಂತ ಇದೆ.
ಹೌದೌದು.
ಅದರ ಬಗ್ಗೆ ಒಂದಷ್ಟು
ಹೇಳ್ಬೋದು. ಈಗ ಉದಾಹರಣೆಗೆ ಬೆರಣಿಯನ್ನು ಹೊತ್ತಿಸಿ ಭಸ್ಮ ಮಾಡಿದೆವು. ಭಸ್ಮ ಮಾಡಿದ ಮೇಲೆ ಅದನ್ನು ಜಾಳಿಸಿ ಅದರಲ್ಲಿ ಹೌದು, ಬೂದಿ ಮಾಡಿದೆವು.
ಬೂದಿ ಮಾಡಿದ್ದೆವು, ಭಸ್ಮ ಮತ್ತೆ ಆಗುದು ಅಷ್ಟೇ.
ಅದನ್ನು ಶುದ್ಧೀಕರಿಸುವುದು ಅಂತ ಹೇಳಿದ್ರೆ ಅದನ್ನು ಇದನ್ನು ಇದರಲ್ಲಿ ಹಾಕಿ ವೈರ್ ಮೆಶ್ ಇದರಲ್ಲಿ ಹಾಕಿ ಕ್ಲೀನ್ ಮಾಡಬೇಕು.
ಕ್ಲೀನಿಂಗ್ ಇದೆ.
ಬೇರೆ ಕಲ್ಲು ಧೂಳಿ ಕಲ್ಮಶಗಳನ್ನು ತೆಗೆದು ಹುಡಿ ಸೆಪರೇಟ್ ಮಾಡಬೇಕು.
ಹುಡಿ ಎಲ್ಲ ಕಲ್ಮಶಗಳೆಲ್ಲ.
ನಂತರ ಗೋಮೂತ್ರದೊಟ್ಟಿಗೆ ಅದನ್ನು ಬೆರೆಸಿ ಬಳಸಲಿಕ್ಕೆ ಬಳಸಿ ಅದನ್ನು ಉಂಡೆ ಮಾಡಬೇಕು.
ಓ, ಗೋಮೂತ್ರ ಬಳಸಲಿಕ್ಕೆ ಇದೆ.
ಅಥವಾ ಸಣ್ಣ ಸಣ್ಣ ನಮ್ಮ ವಡೆ ಥರದ ಇದರಲ್ಲಿ ಮಾಡಿ ಒಣಗಿಸಬೇಕು. ಹೀಗೆ ನಂತರ ಪುನಃ ಅದನ್ನು ಬೆರಣಿ ಉಪಯೋಗಿಸಿ ಬೆಂಕಿಯಲ್ಲಿ ಸುಡಬೇಕು.
ಪುನಃ ಬೆಂಕಿಯಲ್ಲಿ ಸುಡಬೇಕು.
ಮತ್ತೆ ಮತ್ತೆ ಸುಡುವಂತಹದ್ದು, ಮತ್ತೆ ಮತ್ತೆ ಗೋಮೂತ್ರದೊಟ್ಟಿಗೆ ಸೇರಿಸುವಂತದ್ದು, ಮತ್ತೆ ಮತ್ತೆ ಅದನ್ನು ಜಾಳಿಸುವಂತದ್ದು.
ಹಾಗೆ ಎರಡು ಮೂರು ಹಂತ ಇದೆ.
ಹಾಗೆ ಶುದ್ಧೀಕರಣದ ಪ್ರೊಸೆಸ್ ಅನ್ನು ಮಾಡಬೇಕು. ಆಗ ನಿಮಗೆ ಬಹಳ ನಯವಾದ ಶುದ್ಧವಾದ ಭಸ್ಮ ಸಿಗ್ತದೆ. ಅದು ಎಷ್ಟು ವರ್ಷ ಆದರೂ ಇದಾಗುದಿಲ್ಲ.
ದಯಮಾಡಿ ಅಜ್ಜ.
ಈ ಪ್ರಕ್ರಿಯೆಗಳನ್ನು ಅದರಲ್ಲಿ ಮಾಡ್ತೇವೆ.
ಈ ಪ್ರಕ್ರಿಯೆಗಳು ಅದರಲ್ಲಿ ನಡೆದು ಈ ಹಂತಾನುಹಂತದ ಪ್ರಕ್ರಿಯೆಯ ಮೂಲಕ ಶುದ್ಧವಾದಂತಹ ಭಸ್ಮ ನಮಗೆ ಸಿಗುವಂತಹದ್ದು. ಬಹಳಷ್ಟು ಯಾವುದೇ ಅಲರ್ಜಿ ಆಗದ. ಇದು ಹೆಚ್ಚಿನವರಿಗೆ ಈಗ ಕುಂಕುಮ ಮತ್ತೆ ಈ ಭಸ್ಮಗಳನ್ನೆಲ್ಲ ಹಾಕಿ ಆಗುವಾಗ ಮುಖದಲ್ಲಿ ತುರಿಕೆ, ಅಲ್ಲಿ ಇಲ್ಲಿ ತುರಿಕೆ ಎಲ್ಲ ಅದೇ ಏನು ರೆಡಿಮೇಡ್ ಇಂದ ಬರುವಂತದ್ದು.
ಅಂದ್ರೆ ಇಲ್ಲಿ ಶಿವಾರ್ಪಣಂ ಅಂತ ಹೇಳಿದ್ರೆ ಒಂಥರ ಒಂದು ನಮ್ಮೊಳಗಿನ ಒಂದು ಶುದ್ಧೀಕರಣ ಅಂತ ಹೇಳ್ಬೋದು.
ಖಂಡಿತವಾಗಿ.
ನಮ್ಮೊಳಗಿನ ಒಂದು ನವೀಕರಣ ಅಂತ ಹೇಳ್ಬೋದು.
ಅದೇ ಈಗ ನೀವು ಈಗಾಗಲೇ ಹೇಳಿದ್ರಿ, ಶಿವನ ಸಹಸ್ರನಾಮವನ್ನು ಬರೆಯುವಂತಹದ್ದು ಆ ಪುಸ್ತಕದ ಮೂಲಕ ಅಂತ ಹೇಳಿ. ಬಹುಶಃ ಈ ನಾಡಿನಾದ್ಯಂತ ಕಾಸರಗೋಡು ಜಿಲ್ಲೆಯ ಬಹುತೇಕ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಹಲವೆಡೆ ಈ ಪುಸ್ತಕಗಳು ಈಗಾಗಲೇ ತಲುಪಿದೆ ನನ್ನ
ಹಲವೆಡೆ. ಇದು ಮಾತ್ರ ಅಲ್ಲ, ಇದನ್ನು ಸುಮಾರು ಭಾರತದ 7-8 ಭಾಷೆಗಳಲ್ಲಿ ಬರೆದಿದ್ದಾರೆ. ಮಣಿಪುರಿ ಭಾಷೆಯಲ್ಲಿ ಬರೆದಿದ್ದಾರೆ, ನೇಪಾಳಿ ಭಾಷೆಯಲ್ಲಿ ಬರೆದಿದ್ದಾರೆ, ಗುಜರಾತಿ ಭಾಷೆಯಲ್ಲಿ ಬರೆದಿದ್ದಾರೆ, ಸಂಸ್ಕೃತ, ಮಲಯಾಳ, ತೆಲುಗು, ತಮಿಳು ತುಳು, ಇತ್ತೀಚೆಗೆ ತುಳು ಭಾಷೆಯಲ್ಲಿ ಸಮರ್ಪಿಸ್ತಾರೆ.
ಭಾಷೆಯಲ್ಲಿ ಬರೆದಿದೆ. ಬರೆದು ಇಲ್ಲಿಗೆ ಸಮರ್ಪಿಸ್ತಾ ಇದ್ದಾರೆ. ಇಲ್ಲಿಗೆ ಸಮರ್ಪಿಸ್ತಾ ಇದ್ದಾರೆ. ಅದೊಂದು ಬಹುಶಃ ಭಕ್ತ ಮತ್ತು ದೇವನ ಮಧ್ಯೆ ಒಂದು ಸೇತುವಾಗಿ ಆ ಒಂದು ಏನು ಅದ್ವೈತದ ಒಂದು ತತ್ವದೆಡೆಗೆ ಕೊಂಡೊಯ್ಯಲಿಕ್ಕೆ ಬಹುಶಃ ಕಾರಣ ಆಗ್ತದೆ ಅಂತ ಅನಿಸ್ತದೆ. ಅದರ ಜೊತೆಗೆ ಇನ್ನೊಂದು ರೀತಿಯದ್ದು ಇಲ್ಲಿ ಏನು ಅಂತ ಹೇಳಿದ್ರೆ, ನೀವು ಬ್ರಹ್ಮಕಲಶೋತ್ಸವದ ಅಂಗವಾಗಿ ರುದ್ರಾಕ್ಷಿಯನ್ನು ಕೊಡುವಂತಹದ್ದು, ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮಗೆ.
ಹೌದು. ನಾವು ಈಗ ಶಿವಾರ್ಪಣ ಯೋಜನೆಯಲ್ಲಿ ಅದೇ ಒಂದಷ್ಟು ಯೋಜನೆಗಳನ್ನು ನಾವು ಮಾಡಿದೆವು. ಮತ್ತೆ ಮತ್ತೆ ಅದು ಆ ಸದಾಶಿವನ ಪ್ರೇರಣೆ ಇರಬಹುದು, ಅದಕ್ಕೆ ಹೊಸ ಹೊಸ ಯೋಜನೆಗಳನ್ನು ಭಕ್ತಾದಿಗಳೇ ಸೇರಿಸಿದ್ರು.
ಹೊಸ ಹೊಸ ವಿಷಯಗಳು ಹುಟ್ಟಿಕೊಳ್ತವೆ. ಸೇರಿಸಿಕೊಳ್ತಾರೆ.
ಅದರಲ್ಲಿ ಒಂದು ರುದ್ರಾಕ್ಷಿ, ರುದ್ರಾಕ್ಷಿ ಮಣಿ ಅಂತ ಹೇಳ್ಬೋದು. ರುದ್ರಾಕ್ಷಿ ಬೀಜವನ್ನ ನಮ್ಮ ವರ್ಮುಡಿ ಶಿವಪ್ರಸಾದ್ ಅವರು ಹೇಳಿದ್ರು, ನನ್ನ ಮನೆಯಲ್ಲಿ ಇದೆ, ನೀವು ಎಷ್ಟು ಬೇಕಿದ್ರೆ ನಿಮಗೆ ನಾನು ಕೂಡ ಒದಗಿಸ್ತೇನೆ ಅಂತೇಳಿ.
ಶಿವಪ್ರಸಾದ್.
ಹಾಗೆ ನಾವು ಒಂದು ಅಭಿಯಾನವೇ ಮಾಡಿದೆವು. ಯಾವುದು ರುದ್ರಾಕ್ಷಿ ಮಣಿಯನ್ನು ಸಂಗ್ರಹಿಸುವ ಅಭಿಯಾನ. ನಮ್ಮ ಧಾರ್ಮಿಕ ಸಮಿತಿಯವರಲ್ಲಿ ಅಲ್ಲಿಗೆ ಹೋಗಿ ಆ ಬೀಜವನ್ನು ಸಂಗ್ರಹಿಸಿ ಅದನ್ನ ಜನರಿಗೆ ಒದಗಿಸುವುದರ ಮೊದಲು ಅದಕ್ಕೂ ಪ್ರೊಸೆಸಿಂಗ್ ಇದೆ.
ಪ್ರೊಸೆಸಿಂಗ್ ಅದಕ್ಕೂ ಇದೆ.
ಶುದ್ಧವಾದ ಶೇಂಗಾದ ಎಣ್ಣೆಯಲ್ಲಿ ಅದನ್ನು ಹಾಕಿಡಬೇಕು, ಮತ್ತೆ ಅದನ್ನು ಒಣಗಿಸಬೇಕು, ಮತ್ತೆ ಜನರಿಗೆ ಕೊಡಬೇಕು. ಹೆಕ್ಕಿದ ಕೂಡಲೇ ಅದನ್ನು ಶುಚಿಗೊಳಿಸಲಿಕ್ಕೆ ಹೌದು.
ಶುಚಿಗೊಳಿಸಲಿಕ್ಕಿದೆ. ಅದಕ್ಕಿಂತಲೂ ಹೆಚ್ಚು ಏನಂದ್ರೆ ಎಲ್ಲ ನಮ್ಮ ಸನಾತನ ಸಮುದಾಯದ ಎಲ್ಲ ಮನೆಗಳಿಗೂ ಉಚಿತವಾಗಿ ಕೊಡ್ತೇವೆ.
ಅವರು ಶಿವ ಪ್ರತೀಕ, ಶಿವನನ್ನ.
ಶಿವನ ಪ್ರತೀಕ. ಅಲ್ಲ, ರುದ್ರಾಕ್ಷಿ ಅಂದ್ರೆ ಶಿವನೇ ಅಂತಲೇ ನಾವು ತಿಳ್ಕೊಂಡು ಆರಾಧಿಸುವಂತದ್ದು. ಈಗ ಶಿವಲಿಂಗ, ಶಿವಪೂಜೆ ಮಾಡುವಾಗ ಶಿವಲಿಂಗ ಇಲ್ಲದಿದ್ದರೆ ರುದ್ರಾಕ್ಷಿ ಇಟ್ಟಾದ್ರೂ ಪೂಜೆ ಮಾಡುವಂತದ್ದೊಂದು ಕ್ರಮ ಇದೆ.
ನಾವು ಪೂಜೆಯನ್ನು ಮಾಡ್ತೇವೆ.
ನಿತ್ಯ ಪೂಜೆ ಇರುವಲ್ಲೆಲ್ಲ ಶಿವಲಿಂಗ ಮತ್ತೊಂದು ಸಾಲಿಗ್ರಾಮ ಇಟ್ಟುವಂಥದ್ದು.
ನೋಡಿ, ನಾವು ಒಂದು ಯೋಜನೆಗೆ ರುದ್ರಾಕ್ಷಿಯ ಒಂದು ಬೀಜದ ಸಂಗ್ರಹಕ್ಕೆ ಹೋಗುವ ನಿಮಗೆ ಆ ಸದಾಶಿವ ನಿಮಗೆ ಅನೇಕ ಪೂರಕ ಮಾಹಿತಿಗಳನ್ನು ಕೊಡ್ತಾನೆ. ಒಂದು ಗಿಡದ ಬಗ್ಗೆ, ಒಂದು ಅದರ ಔಷಧೀಯ ಗುಣದ ಬಗ್ಗೆ, ಅದರ ಪಾವಿತ್ರ್ಯತೆ ಬಗ್ಗೆ.
ಬಗ್ಗೆ.
ಅಂದ್ರೆ ಈ ಎಲ್ಲ ಶಿವಾರ್ಪಣ ಯೋಜನೆಯಿಂದ ಒಮ್ಮೆ ನಿಮಗೆ ಯೋಜನೆ ಕಾಣ್ಬೋದು, ಅದರ ಹಿಂದೆ ಅನೇಕ ಬೆಳಕನ್ನು, ಅನೇಕ ನೋಟಗಳನ್ನು, ಆಧ್ಯಾತ್ಮಿಕ ಚಿಂತನೆಯನ್ನು ಸದಾಶಿವ ಒದಗಿಸ್ತಾನೆ.
ಖಂಡಿತ.
ಅದು ಶಿವಾರ್ಪಣವಿನ ಮತ್ತೊಂದು ವಿಶೇಷತೆ.
ವಿಶೇಷ.
ಉದಾಹರಣೆ, ನಾವು ಶಿವಾರ್ಪಣ ಯೋಜನೆಯಲ್ಲಿ ತರಕಾರಿ ಬೆಳೆಯುವುದು, ತರಕಾರಿ ಬೀಜ ಗಿಡ ನಾವು ಕೊಟ್ಟಿದ್ದೇವೆ.
ಅದು ಹೇಳು. ಗಿಡವನ್ನು ಈಗಾಗಲೇ ಭಕ್ತರಿಗೆ ಕೊಟ್ಟಿದ್ದೀವಿ.
ಅದರಲ್ಲಿ ಒಂದಷ್ಟು ಗಿಡಗಳು ಉಳಿದು ಆ ಫಲವನ್ನು ಕುಂಬಳ ಗಿಡ, ಮತ್ತೆ ಕುಂಬಳ ಮತ್ತು ಕೆಂಬಡೆ, ನಮ್ಮ ಊರಿನಲ್ಲಿ ಕೆಂಬಡೆ ಅಂತ ಹೇಳ್ತಾರೆ, ಚೀನಿಕಾಯಿ, ಅದನ್ನು ಕೊಟ್ಟಿದ್ದೇವೆ.
ಯಾವುದೆಲ್ಲ? ಕುಂಬಳಕಾಯಿ, ಸೌತೆ, ಚೀನಿಕಾಯಿ ಅಂತ ಸಿಹಿ ಕುಂಬಳ ಅಂತ ಹೇಳಿ.
ಅದನ್ನ ಜನರಿಗೆ ಕೊಟ್ಟು ಬೆಳಿಲಿಕ್ಕೆ ಕೊಟ್ಟು ಆ ಒಂದು ಫಲವನ್ನಾದರೂ ಅವರು ಹಸಿರು ಮನೆಗೆ ಕೊಡಬೇಕು.
ಕೊಡಬೇಕು.
ಒಂದಷ್ಟು ಯಶಸ್ಸು ನಮಗೆ ಸಿಕ್ಕಿದೆ.
ಸಿಕ್ಕಿದೆ.
ಅಂದ್ರೆ ಇಲ್ಲಿ ಎಲ್ಲ ಭಕ್ತರ ಆ ಅರ್ಪಣಾ ಮನೋಭಾವವನ್ನು ಅವರವರ ಆಸಕ್ತಿಗೆ ಬೇಕಾಗಿ ಶಿವಾರ್ಪಣದಲ್ಲಿ ಹಲವು ಯೋಜನೆ ಮಾಡಿದ್ದಾರೆ.
ಖಂಡಿತ. ಯೋಜನೆ.
ಎಲ್ಲ ಯೋಜನೆಯಲ್ಲಿ ಎಲ್ಲರಿಗೂ ಆಸಕ್ತಿ ಇರುವುದಿಲ್ಲ. ಅದು ನಮಗೆ ಬಹಳಷ್ಟು ಒಂದು ಸಂತೃಪ್ತಿ ಕೊಟ್ಟದೆ.
ಯಶಸ್ಸು.
ಅಂತಂದ್ರೆ ಇಲ್ಲಿ ದುಡ್ಡಿನ ಪ್ರಶ್ನೆ ಅಲ್ಲ, ಇದು ಬಹಳಷ್ಟು ಶ್ರಮ ಇದೆ, ಬಹಳಷ್ಟು ಶ್ರಮ ಇರುವಂತಹ ಒಂದು ಯೋಜನೆ.
ಪ್ರಶ್ನೆ ಇಲ್ಲ.
ಬಟ್ ಬಹಳ ಯಶಸ್ವಿಯಾಗಿ ಇದು ನಡೆದಿದೆ.
ನಡೀತಾ ಇದೆ.
ಅದು ನಮಗೆ ಸಾಕಷ್ಟು ನಮಗೊಂದು ಸಂತೃಪ್ತಿ ಕೊಟ್ಟಂತ ಒಂದು ಕೆಲಸ.
ಕೆಲಸ. ಇದಲ್ಲದೆ ಬೇರೆ ಏನಾದರೂ ವಿಶೇಷವಾಗಿ ಹೇಳುವಂತದ್ದು ಏನಾದ್ರು ಇದೆಯಾ ಇದಲ್ಲದೆ?
ಮತ್ತೆ ಇದರಲ್ಲಿ ಮಡಲು ಪರಿಸರ ಸ್ನೇಹಿ, ನೆರಳು ಒದಗಿಸುವಂತ ಮಡಲು ಮೊಡೆದು ಕೊಡುವಂತದ್ದು.
ಪರಿಸರ ಅಂದ್ರೆ ಇವಾಗ ಹೆಚ್ಚಿನ ಕಡೆ ಬ್ರಹ್ಮಕಲಶಗಳಿಗೆ ಪ್ಲಾಸ್ಟಿಕ್ ಮತ್ತು ಶಾಮಿಯಾನಗಳನ್ನೆಲ್ಲ ನಾವು ಕಾಣ್ತಾ ಇದ್ದೇವೆ.
ಹೌದು ಹೌದು
ಬಹಳಷ್ಟು ಅದೊಂದು ವೆಚ್ಚದಾಯಕವೂ ಹೌದು.
ನೋಡಿ, ಮಡಲು ಮೊಡೆಯುವಂತ ಒಂದು ಕೌಶಲ್ಯ ಇನ್ನೂ ಇದೆ, ಆದರೆ ಅದನ್ನು ಬಳಕೆ ಕಡಿಮೆಯಾಗಿದೆ.
ಇದೆ, ಕಡಿಮೆ ಇದೆ.
ನಮ್ಮ ಹತ್ರ ಮೂಲ ಸಾಮಗ್ರಿ ಬೇಕಾದಷ್ಟಿದೆ, ಗೊತ್ತಿಲ್ಲ.
ಮಕ್ಕಳಿಗೆ ಮಕ್ಕಳಿಗೆ ಗೊತ್ತಿಲ್ಲ ಅದು.
ಆದ ಕಾರಣ ಅದಕ್ಕೆ ಒಂದು ತುಂಬಾ ಜನ ಭಕ್ತಾದಿಗಳು ನಮಗೆ ತಂದಿದ್ದಾರೆ, ಕೊಟ್ಟಿದ್ದಾರೆ.
ಈಗ ಮನೆಯಲ್ಲಿ ಮಾಡಿ ಇಲ್ಲಿಗೆ ತರುವಂತದ್ದು ಕೊಟ್ಟಿದ್ದಾರೆ.
ಆ ಒಂದು ಅದೊಂದು ಅದು ಪ್ರಾಮುಖ್ಯ ಅಂತ ಜನರ ಭಕ್ತರಿಗೆ ಗಮನಕ್ಕೆ ಬಂದಿದೆ.
ಈಗ ನಾಡಿದ್ದೆಲ್ಲ ಇಲ್ಲಿ ಏನು ಹಸಿರು
ತುಂಬ ಸ್ವಲ್ಪ ಸ್ವಲ್ಪ ಒಂದಷ್ಟು ನಾವೆಲ್ಲ ನಮ್ಮ ಹೌದು, ಒಂದಷ್ಟು.
ಒಂದಷ್ಟು. ಅದನ್ನು ನೀವು ಬಳಸ್ತಾ
ನಾವು ಈ ಶಿವಾರ್ಪಣ ಮಾಡಿ ಯೋಜನೆಯಲ್ಲಿ ಮಾಡಿದೆ. ಈ ತರ ನಾವು ಗ್ರಹಿಸಿದ್ದಕ್ಕಿಂತ ಹೆಚ್ಚು ಯೋಜನೆಗಳು ಭಕ್ತಾದಿಗಳೇ ಇದಕ್ಕೆ ಜೋಡಿಸಿದ್ದಾರೆ.
ಜೋಡಿಸಿದ್ದಾರೆ.
ಇನ್ನಷ್ಟು ಯೋಜನೆಗಳು ಇದೆ.
ಇದೆ. ಈಗ 11ರಿಂದ 16ರವರೆಗೆ ಇಲ್ಲಿ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಗಳ ಬಗ್ಗೆ ಒಂದಷ್ಟು.
11ರಿಂದ 16ರಲ್ಲಿ ಮುಖ್ಯವಾಗಿ 11ನೇ ತಾರೀಕಿನಂದು ಪರಮ ಪೂಜ್ಯ ಎಡನೀರು ಮಠಾಧೀಶಿ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು ಬರ್ತಾರೆ.
ಬಂದು ಉದ್ಘಾಟಿಸ್ತಾರೆ.
ಉದ್ಘಾಟಿಸ್ತಾರೆ. ಉದ್ಘಾಟನೆ ಅಂತ ನಾವು ಹೇಳ್ಬೋದು.
ದೀಪ ಬೆಳಗಿಸಿ ಚಾಲನೆ ಕೊಡುವ.
ದೀಪ ಬೆಳಗಿಸಿ ಕಾರ್ಯಕ್ರಮ ಚಾಲನೆ ಕೊಡ್ತಾರೆ. ಕೊನೆಯ ದಿವಸ 16ನೇ ತಾರೀಕು, 16ನೇ ತಾರೀಕು ಬ್ರಹ್ಮ ಕಲಶಾಭಿಷೇಕದ ದಿವಸ.
16ನೇ ತಾರೀಕು ಬ್ರಹ್ಮಕಲಶ ಆ ದಿವಸ.
ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು, ರಾಮಚಂದ್ರಾಪುರ ಮಠ, ಅವರು ಚಿತ್ತೈಸಿ ಅನುಗ್ರಹ ಮಾತುಗಳನ್ನು ನಮಗೆ ನೀಡಲಿಕ್ಕಿದ್ದಾರೆ.
ನೋಡ್ಲಿಕ್ಕೆ ನೀಡ್ಲಿಕ್ಕೆ ಅದರ ಜೊತೆಗೆ ಎಲ್ಲಾ ದಿವಸವೂ ವಿವಿಧ
ಎಲ್ಲ ದಿವಸವೂ ಧಾರ್ಮಿಕ, ಸಾಂಸ್ಕೃತಿಕ, ತಾಂತ್ರಿಕ, ವೈದಿಕ ಕಾರ್ಯಕ್ರಮ ನಡೆಯುತ್ತದೆ. ಉದಾಹರಣೆಗೆ ಎರಡು ಮುಖ್ಯವಾದ ಸ್ಟೇಜ್ಗಳಿದೆ. ಒಂದು ಸ್ಟೇಜ್ನಲ್ಲಿ ಭಜನಾರ್ಪಣ, ಸಾಮಗಾನ ಪ್ರಿಯ ವೇದಿಕೆ ಅಂತ ಇದೆ.
ಭಜನೆ,
ಅಲ್ಲಿ ಭಜನೆಗಳು ನಡೆಯುತ್ತದೆ. ಮತ್ತೆ ಇನ್ನೊಂದು ವೇದಿಕೆಯಲ್ಲಿ ಸಾಂಸ್ಕೃತಿಕ
ಸದಾಶಿವ ವೇದಿಕೆ ಅಂತ ಹೇಳ್ಬೋದು.
ಇನ್ನೊಂದು ವೇದಿಕೆಯಲ್ಲಿ
ನೃತ್ಯಗಳು, ಸಾಂಸ್ಕೃತಿಕ ಯಕ್ಷಗಾನ ಇದೆ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತದೆ.
ಹಾಗೆ ವ್ಯವಸ್ಥೆಗಳನ್ನು ಮಾಡಿದ್ದೀರಿ.
ಇಡೀ ದಿವಸ. ಉದಾಹರಣೆಗೆ ವಿಶೇಷವಾದ ನಾರಾಯಣೀಯಂ ಸ್ತೋತ್ರ ಪಠಣ, ಅದು ಇತ್ತೀಚೆಗೆ ಈಗ ಅದನ್ನು ಜನಪ್ರಿಯ ಮಾಡಲಿಕ್ಕೆ ಅದಕ್ಕೂ ಅವಕಾಶ ಕೊಟ್ಟಿದ್ದೇವೆ.
ಪಠಣ. ಕೊಟ್ಟಿದ್ದೀರಿ.
14ನೇ ತಾರೀಕಿನ ದಿವಸ ಸಾಂಬ ಶಿವ, ಸಾಂಬ ಸದಾಶಿವ ಅಂತ ಹೇಳುವ ಭಜನೆ ಕಾರ್ಯಕ್ರಮ ಇದೆ.
ಸಾಂಬ ಸದಾಶಿವ.
ಇದರ ವಿಶೇಷತೆ ಏನು ಅಂದರೆ, ಅದು 15ನೇ ತಾರೀಕು ಸಂಜೆ ಆಗುವಂಥದ್ದು. ನಮ್ಮ ಹರಿದಾಸರ ಸಂಕೀರ್ತನಕಾರರಂತ ಶ್ರೀ ರಾಮಕೃಷ್ಣ ಕಾಟುಕುಕ್ಕೆ ಅವರು ಹಾಡ್ತಾರೆ. ಎಲ್ಲ ಜನರು, ಭಜನಾ ಮಂಡಳಿಗಳಲ್ಲಿ ಇರುವವರು, ಇಲ್ಲದವರು, ಆಸಕ್ತರು ಎಲ್ಲ ಜೊತೆಯಾಗಿ ಕುಣಿದು ಅವರವರ ಆಸಕ್ತಿಯ ಪ್ರಕಾರ ಕುಣಿತ ಹೆಜ್ಜೆಗಳನ್ನು ಹಾಕಿ ಇರುವಂತಹ ಭಜನೆ. ಅಂದರೆ ಹಿಂದಿನ ಕಾಲದಲ್ಲಿ ಈ ದೇವಸ್ಥಾನದಲ್ಲಿ ಸಾಂಬ ಸದಾಶಿವ ಭಜನೆ ಬಹಳ ಜನಪ್ರಿಯವಾಗಿತ್ತು. ಅಕ್ಷರ ಸ್ತೋತ್ರಮಾಲ, ಶಂಕರಾಚಾರ್ಯರು ಬರೆದಂಥ ಆ ಭಜನೆ ಅದು.
ಅಕ್ಷರ ಹೌದು, ಹೌದು.
ಅದನ್ನು ಮತ್ತೆ ಜನರಿಗೆ ನೆನಪಿಸುವ ಉದ್ದೇಶದಿಂದ ಬೃಹತ್ ಕುಣಿತ ಭಜನೆ ಕಾರ್ಯಕ್ರಮ ನಡೆಯಲಿಕ್ಕಿದೆ.
ನೆನಪಿಸುವಂತದ್ದು. ನಡೆಯಲಿಕ್ಕಿದೆ. 15ನೇ ತಾರೀಕು ಸಂಜೆ 6ರಿಂದ.
ಏತಡ್ಕಕ್ಕೆ ಸಮೀಪದ ಈ ಪ್ರದೇಶದಲ್ಲಿ ಬಹಳ ವಿಶಿಷ್ಟ ರೀತಿಯಲ್ಲಿ ಈ ಒಂದು ಬ್ರಹ್ಮಕಲಶ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಮ ಒಂದು ಆಶಯ. ಅದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ. ಜನರು ಎಲ್ಲ ಬೆಂಬಲಿಸ್ತಾ ಇದ್ದಾರೆ. ಊರ ಪರ ಊರ ಮಹನೀಯರ ಸಹಕಾರದಿಂದ ನಡೀತದೆ. ನಾವು ಕೇವಲ ಮುಕ್ತೇಶ್ವರ ಅಂತ ಒಂದು ಎದುರಿನಲ್ಲಿ ನಾವು ಒಂದು ಸಾಂಕೇತಿಕವಾಗಿ ನಾವು ಇದು ಇರ್ಬೋದು, ಆದರೆ ಇದರ ಕಂಪ್ಲೀಟ್ ಸಂಪೂರ್ಣ ಜವಾಬ್ದಾರಿ ಆ ಒಂದು ಯಶಸ್ಸಿನ ಹಿಂದೆ ಇರುವಂತಹ ಎಲ್ಲ ಭಕ್ತಾದಿಗಳ ಒಂದು ಆಶಯ, ಅವರ ಸಹಕಾರ ಮತ್ತೆ ಎಲ್ಲ ಜನರ ಒಂದು ಸಹಕಾರದಿಂದ ಇದು ನಡೆಯಲಿಕ್ಕೆ.
ಅಲ್ಲ, ಎಲ್ಲರೂ ಜವಾಬ್ದಾರಿ. ಎಲ್ಲ ಭಕ್ತಾದಿಗಳು ಒಳ್ಳೆಯದು.
ಚಂದ್ರಶೇಖರ್ ಭಟ್ ಏತಡ್ಕ ಅವರೇ, ನೀವು ಸ್ವತಃ ಲೇಖಕರು, ಅನೇಕ ಕಾರ್ಯಕ್ರಮಗಳನ್ನು ಕೂಡ ನೀವು ನಿಮ್ಮ ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ತಾ ಇದ್ದೀರಿ. ನಿಮ್ಮ ನೇತೃತ್ವದ ತಂಡ, ನೀವು ಕೂಡ ಈಗ ಒಳಗೊಂಡಿರುವಂಥ ಒಂದು ತಂಡ ಈ ಸದಾಶಿವ ದೇವಸ್ಥಾನದ ಒಂದು ಪುನರ್ನವೀಕರಣ ಬ್ರಹ್ಮಕಲಶೋತ್ಸವದ ಮೂಲಕ ಈ ಗ್ರಾಮದಲ್ಲಿ ಜೊತೆಗೆ ಇಡೀ ನಮ್ಮ ಸಮಾಜಕ್ಕೆ ಒಂದು ಧಾರ್ಮಿಕ ಮತ್ತು ವೈದಿಕ ಆ ಧೀಶಕ್ತಿಯನ್ನು ಕೊಡುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀರಿ. ಆ ಮೂಲಕ ನಮ್ಮಲ್ಲಿ ಮತ್ತೆ ಧರ್ಮ ಜಾಗೃತಿ ಮೂಡಿ ಪ್ರತಿಯೊಬ್ಬರ ಸಂಕಷ್ಟಗಳು ಕೂಡ ದೂರ ಆಗುವಂಥ ಆ ಒಂದು ಕಾಲ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇವೆ. ನಮಸ್ತೆ ವೀಕ್ಷಕರೇ, ಈ ಕಾರ್ಯಕ್ರಮಗಳನ್ನು ನಾವು ಮುಂದಿನ ದಿನಗಳಲ್ಲಿ ನಿಮಗೆ ದಿನ ದಿನ ಪರಿಚಯ ಮಾಡಲಿಕ್ಕೆ, ಅದರ ವಿಷಯಗಳನ್ನು ತಿಳಿಯಪಡಿಸಲಿಕ್ಕೆ ಇಷ್ಟಪಡ್ತೇವೆ. ಹಾಗೆ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ನೀವು ಕೂಡ, ನಾವು ಕೂಡ, ಎಲ್ಲರೂ ಕೂಡ ಪಾಲ್ಗೊಳ್ಳೋಣ. ಧಾರ್ಮಿಕ ಆಧ್ಯಾತ್ಮಿಕ ನೆಲೆಗಟ್ಟನ್ನು ನಾವು ಭದ್ರಪಡಿಸೋಣ. ನಮ್ಮ ಸಂಕಷ್ಟಗಳಿಂದ ದೂರ ಆಗಲಿಕ್ಕೆ ಭಗವಂತನ ಪ್ರೇರಣೆಯನ್ನು ಪಡೆಯೋಣ ಅಂತೇಳಿ ಹೇಳಿಕೊಂಡು, ದಿನನಿತ್ಯದ ಸುದ್ದಿಗಳಿಗಾಗಿ samarasasuddi.com ವೆಬ್ಸೈಟನ್ನು ನೋಡಿ. ಹಾಗೆ ಇದೇ ರೀತಿಯ ವಿವಿಧ ದೇವಾಲಯಗಳ ವಿವಿಧ ವ್ಯಕ್ತಿಗಳ ಪರಿಚಯಕ್ಕಾಗಿ Samarasa Suddhi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.